ಗುರ್ಲಾಪುರದ ಶ್ರೀ ರೇವಣ ಸಿದ್ದೇಶ್ವರ ವಿವಿಧ ಉದ್ದೇಶಗಳ ಸೌಹಾರ್ದ ಸಹಕಾರಿ ಸಂಘದ 11ನೇ ವಾರ್ಷಿಕೋತ್ಸವದ ಅಂಗವಾಗಿ ಜರುಗಿದ ಸಂದರ್ಭ ಸಂಘದ ಅಧ್ಯಕ್ಷ ರಾಮಪ್ಪ ನಾಮೇಗೌಡರವರು ಷೇರುದಾರರು ಮತ್ತು ಹೂಡಿಕೆದಾರರ ಮಹತ್ವದ ಕುರಿತು ಮಾತನಾಡಿದರು. ಯಾವುದೇ ಸಂಘ ಪ್ರಗತಿ ಪಥದಲ್ಲಿ ಸಾಗಬೇಕಾದರೆ ಷೇರುದಾರರು, ಹೂಡಿಕೆದಾರರು ಮತ್ತು ಸಿಬ್ಬಂದಿ, ಆಡಳಿತ ಮಂಡಳಿಯ ಸಹಕಾರ ಅಗತ್ಯ ಎಂದು ಅವರು ಅಭಿಪ್ರಾಯ ವ್ಯಕ್ತಪಡಿಸಿದರು. ಕಾರ್ಯಕ್ರಮದ ಆರಂಭದಲ್ಲಿ ಗ್ರಾಮದ ಹಿರಿಯರಾದ ಬಸಪ್ಪ ಗಾಣಿಗೆರೆರವರು ಸಹಕಾರಿ ಸಂಘದ ಧ್ವಜಾರೋಹಣ ನೆರವೇರಿಸಿದರು. ನಂತರ ವೇದಮೂರ್ತಿ ಶಿವರುದ್ರಯ್ಯ ಹಿರೇಮಠ್ ಮತ್ತು ದಾನಯ್ಯ ಹಿರೇಮಠ್ ರವರ ನೇತೃತ್ವದಲ್ಲಿ ಮಹಾಲಕ್ಷ್ಮಿ ಮತ್ತು ಸರಸ್ವತಿ ದೇವಿಯ ಪೂಜಾ ಕಾರ್ಯಕ್ರಮ ಸಂಘದ ಕಾರ್ಯಾಲಯದಲ್ಲಿ ನೆರವೇರಿತು. ಸಂಘದ ಮುಖ್ಯ ಕಾರ್ಯನಿರ್ವಾಹಕ ಆನಂದ್ ಶಿವಪುರರವರು ಮಾತನಾಡಿ, ಕಳೆದ 10 ವರ್ಷಗಳಲ್ಲಿ ಸಂಘವು ಸಾಧಿಸಿರುವ ಪ್ರಗತಿಯ ಕುರಿತು ಪ್ರಸ್ತಾಪಿಸಿದರು. ಸಮೀಪದಲ್ಲಿಯೇ ಸಂಘವು ನೂತನ ಕಟ್ಟಡವನ್ನ ಹೊಂದಲಿದ್ದು, ಇದು ಷೇರುದಾರರ ಸಹಕಾರದ ಫಲ ಎಂದು ಅವರು ತಿಳಿಸಿದರು. ಈ ವರ್ಷಾಚರಣೆ ಕಾರ್ಯಕ್ರಮವು ಷೇರುದಾರರು, ಹೂಡಿಕೆದಾರರು, ಸಿಬ್ಬಂದಿ ಮತ್ತು ಗ್ರಾಮಸ್ಥರ ಸಕ್ರಿಯ ಭಾಗವಹಿಸುವಿಕೆಯಿಂದ ಉತ್ತಮ ಯಶಸ್ಸನ್ನ ಕಂಡಿತು.
ತೊಂಬರಪ್ಪ.
ಪೂಜೆ ಮಾಡ್ತಾರೆ.